Sir, excellent sheep and goat farm ಅಂತ ಅಲ್ಲೇ ನಾವು ಕೋಳಿಗಳನ್ನ ಸಾಕಿದ್ದೀವಿ ಸರ್.
ಈಗ ಟೋಟಲ್ ನಿಮ್ಮ ಹತ್ರ ಎಷ್ಟು ಕೋಳಿ ಇದಾವೆ ಮೇಡಮ್?
ಸರ್, ಕೋಳಿಗಳು ಒಂದು ಹಂಡ್ರೆಡ್ ಇದ್ದಾವೆ ಸರ್.
ಹಾ, ಈಗ ಯಾರು ಕೇಳಿದ್ರು ಕೋಳಿಗಳು ಕೊಡ್ತೀರಾ?
ಹಾಂ, ಕೊಡ್ತೀವಿ ಸರ್.
ಈಗ ಯಾವ್ಯಾವ ಕೆಟಗರಿ ಕೋಳಿಗಳು ಇದಾವೆ?
ಸರ್, ನಮ್ಮಲ್ಲಿ ಫೈಟಿಂಗ್ ಕೋಳಿಗಳಿದ್ದಾವೆ, ನಾಟಿ ಕೋಳಿಗಳಿದ್ದಾವೆ, ಮತ್ತೆ ಕಡಕ್ನಾಥ್ ಇದೆ ಸರ್.
ಹಾ ಮೇಡಮ್, ಮೊಟ್ಟೆನೂ ಸಿಗುತ್ತಾ ನಾಟಿ ಮೊಟ್ಟೆ?
ಹಾಂ ಸರ್, ಮೊಟ್ಟೆ ಸಿಗುತ್ತೆ
ಒಂದು ಅಂದಾಜು ನಿಮ್ಮ ಹತ್ರ ತಿಂಗಳಿಗೆ ಒಂದ್ ಎಷ್ಟು ನಾಟಿ ಮೊಟ್ಟೆ ಸಿಗ್ಬೋದು
ಸರ್. ನಾವು ಪ್ರತಿದಿನ ಅದು ಹತ್ತರಿಂದ ಹದಿನೈದು ಮೊಟ್ಟೆಗಳಿಡುತ್ತೆ ಸರ್. ಸೊ ಇಲ್ಲಿ ಮೊಟ್ಟೆ ಇಡೋ ಕೋಳಿಗಳು ಒಂದು ಐವತ್ತಿದ್ದಾವೆ. ಈ ಚೇಂಬರಲ್ಲಿ ಐವತ್ತಿದ್ದಾವೆ. ಸೊ ಒಂದು ಹದಿನೈದು ಮೊಟ್ಟೆಗಳು ಕೊಡುತ್ತೆ ಪ್ರತಿದಿನ.
ಪ್ರತಿದಿನ? ಕರೆ ಕೋಳಿ ಬೇರೆ ಇದಾವಲ್ಲ, ಯಾವ ಮೇಡಮ್ ಇವು?
ಸರ್, ಇದು ಕಡಕ್ನಾಥ್ ಅಂತ.
ಹಾ, ಕಡಕ್ನಾಥು ಸಿಗುತ್ತೆ ಮೇಡಮ್ ನಿಮ್ಮ ಹತ್ರ, ಫೋನ್ ಮಾಡ್ಕೊಂಡು ಬಂದ್ರೆ
ಹಾಂ ಸರ್, ಸಿಗುತ್ತೆ. ಹಾಂ, ಅದ್ರದ್ದು ಮೊಟ್ಟೆಗಳು ಸಿಗುತ್ತೆ.
ಅದ್ರದ್ ಮೊಟ್ಟೆನೂ ಸಿಗುತ್ತೆ ಮೇಡಮ್.
ಹಾಂ ಸರ್.
ಹಾ ಹಾ ಮೇಡಮ್, ಕಡಕ್ನಾಥ್ ಕೋಳಿ ಮೊಟ್ಟೆ ನಾಟಿ ಮೊಟ್ಟೆ ಒಂದೇ ತರ ಇರ್ತಾವ, ಸಪ್ರೇಟ್ ಬೇರೆ ಬೇರೆ ಇರ್ತಾವ ಮೇಡಮ್?
ಸರ್, ಇಲ್ಲ, ಸ್ವಲ್ಪ ಕಲರಲ್ಲಿ ಚೇಂಜಸ್ ಇರುತ್ತೆ. ಕಡಕ್ನಾಥ್ ಸ್ವಲ್ಪ ರೆಡ್ಡಿಶ್ ಬರುತ್ತೆ ಸರ್, ಸ್ವಲ್ಪ ಅಂದರೆ ಪೂರ್ತಿ ಪ್ಯೂರ್ ವೈಟ್ ಇರೋದಿಲ್ಲ, ಸ್ವಲ್ಪ ಅದರಲ್ಲಿ ಸ್ವಲ್ಪ ರೆಡ್ಡಿಶ್ ಆ್ಯಡ್ ಆಗಿರುತ್ತೆ ಸರ್.
ಕಡಕ್ನಾಥ್ ಮೊಟ್ಟೆ ತಗೊಂಡೋಗಿ ಮರಿ ಮಾಡಿಸ್ಕೋಬಹುದು ಮೇಡಮ್ ನಿಮ್ಮ ಹತ್ರ?
ಹಾಂ, ಮಾಡಿಸ್ಕೋಬೋದು ಸರ್.
ಸುತ್ತಮುತ್ತ ಬಂದು ತಗೊಂಡೋಗ್ತಾರ ಮೇಡಮ್?
ತಗೊಂಡೋಗ್ತಾರೆ ಸರ್.
ಈ ಮೊಟ್ಟೆ ಎಲ್ಲ ಒಂದ್ ಸ್ವಲ್ಪ ರೈತರೆಲ್ಲ ತಗೊಂಡೋಗ್ತಾರ?
ಸರ್, ಮೊಟ್ಟೆಗಳು ಎಲ್ಲ ತಗೊಂಡೋಗ್ತಾರೆ, ರೈತರು ತಗೊಂಡೋಗ್ತಾರೆ, ನಮ್ಮ ಫ್ರೆಂಡ್ಸ್, ರಿಲೇಟಿವ್ ಎಲ್ಲರೂ ತಗೊಂಡೋಗ್ತಾರೆ ಸರ್ ನಾಟಿ ಮೊಟ್ಟೆಗಳನ್ನ.
ಹೆಂಗ್ ಸಾಕಾಣಿಕೆ ಮಾಡಿದ್ರಿ ಮೇಡಮ್ ನೀವು ಸ್ಟಾರ್ಟಿಂಗ್ ಇಂದ?
ಸರ್, ನಮ್ಮ ಫ್ರೆಂಡ್ ಹತ್ರ ನಾವು ಒಂದ್ ದಿನದ ಮರಿಗಳನ್ನ ತಗೊಂಬಂದಿದ್ವಿ. ಸೊ ಈ ಒಂದ್ ದಿನದ ಮರಿಗಳು ಈಗ ಒನ್ ಇಯರ್ ಆಗಿದೆ ಇದಕ್ಕೆ. ಸೊ ಈಗೆಲ್ಲ ಮೊಟ್ಟೆಗಳನ್ನ ಕೊಡ್ತಿದೆ ಸರ್.
ಸ್ಟಾ ಸ್ಟಾರ್ಟಿಂಗ್ ಎಷ್ಟು ಮರಿ ತಂದಿದ್ರಿ ಮೇಡಮ್?
ನಾವು ಹಾ ಸರ್, ನಾವು ಸ್ಟಾರ್ಟಿಂಗು ಹಂಡ್ರೆಡ್ ತಂದಿದ್ವಿ ಸರ್.
ಹಾ
ಹಂಡ್ರೆಡ್ ಹಂಡ್ರೆಡ್ ಅಲ್ಲಿ ಸ್ವಲ್ಪ ಮಾರಿದೀವಿ.
ಹಾ
ಸೊ ಅದರಲ್ಲಿ ಕೆಲವೊಂದೊಂದು ಮಳೆಗಾಲ ಟೈಮಲ್ಲಿ ಕೆಲವೊಂದೊಂದು ಸತ್ತೋಗಿತ್ತು. ಸೊ ಇನ್ನು ಉಳಿದಿರೋದು ಒಂದು ಫಿಫ್ಟಿ ಉಳಿದಿದೆ ಸರ್.
ಒಂದ್ ಫಿಫ್ಟಿ ಉಳ್ತಿದೆ.
ಹ್ಮ್
ಹಾ, ಇವು ಎಲ್ಲ ಕೊಡವೇ ಇರೋದು ಮೇಡಮ್?
ಎಲ್ಲ ಕೊಡ್ತೀವಿ ಸರ್.
ಹಾ, ನಾಟಿ ಕೋಳಿಗಳಿಗೆಲ್ಲ ಏನ್ ಫೀಡ್ ಕೊಡ್ತೀರಾ ಮೇಡಮ್?
ಸರ್, ನಾಟಿ ಕೋಳಿಗೆ ನಾಟಿ ಕೋಳಿಗಳಿಗೆ ನಾವು ಮನೇಲಿ ತರಕಾರಿ ವೇಸ್ಟ್ ಇರುತ್ತಲ್ಲ ಸರ್, ತರಕಾರಿ ವೇಸ್ಟ್, ಫ್ರೂಟು ವೇಸ್ಟ್ ಇದೆಲ್ಲ ಕೊಡ್ತಿದ್ವಿ.
ಹ್ಮ್
ಮತ್ತೆ ರಾಗಿ, ನಮ್ಮ ಹತ್ರನೇ ಜೋಳ ಇದೆಲ್ಲ ಬೆಳೆದಿರೋದಿತ್ತಲ್ಲ, ಅದನ್ನ ನಾವು ಕೊಡ್ತಿದ್ವಿ ಸರ್.
ಹಾ
ಸರ್, ಇದು ಫೈಟರ್ ಕೋಳಿಗಳು.
ಹಾ ಹಾ
ಇದರಲ್ಲಿ ಇದು ಒಂದು ನಾಟಿ ಹುಂಜ ಇದೆ.
ನಾಟಿ ಹುಂಜ ಮೇಡಮ್ ಇದು?
ಆ, ಇದು ಸರ್ ವೈಟ್ ಇದೆಯಲ್ಲ ಇದು, ಇನ್ನ ನಾಲ್ಕು ಇದೆಯಲ್ಲ, ಇದೆಲ್ಲ ಫೈಟರ್ ಕೋಳಿಗಳು ಸರ್.
ಹಾ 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 ಹಾ
ನೋಡಿ, ಅದ ಅದೇ ಕುಕ್ಕಿ ಎಲ್ಲ ಏಟ್ ಮಾಡ್ಕೊಂಡಿದೆ ತಲೆಲೆಲ್ಲ.
ಹಾ ಹೌದು ಹೌದು ಮೇಡಮ್.
ಸೊ ಇದು ಫೈಟರ್ ಕೋಳಿಗಳು.
ಇವು ಇವು ಮಾರಾಟಕ್ಕಿದಾವ ಮೇಡಮ್?
ಹಾ ಸರ್, ಮಾರಾಟಕ್ಕಿದೆ.
ಯಾರು ಕೇಳಿದ್ರು ಕೊಡ್ತೀರಾ?
ಹಾ, ಕೊಡ್ತೀವಿ ಸರ್.
ಮೇಡಮ್, ಇಲ್ಲಿ ಯಾವ್ಯಾವ ಕೆಟಗರಿ ಕೋಳಿಗಳು ಇದಾವೆ?
ಸರ್, ಇಲ್ಲಿ ಮಾಂಸದ ಪರ್ಪಸ್ಗೆ ಮಾತ್ರ ಇದೆ ಸರ್.
ಹಾ, ಮಾಂಸ ಪ್ರಪಸ್ತಿ ಮಾತ್ರನಾ?
ಹಾ ಸರ್, ಇದು ಹೆಬ್ಬಾಳ ಕೃಷಿ ವಿದ್ಯಾಲಯ ಬರುತ್ತಲ್ಲ ಸರ್, ಇಲ್ಲಿ ಮಾಂಸದ ಕೋಳಿಗಳಿಗೆ ಅಂತಾನೆ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಹಾ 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 ಹಾ
ಸೊ ಇದನ್ನ ನಾವು ಒನ್ ಡೇ ಮರಿಗಳನ್ನ ತಗೊಂಬಂದಿದ್ವಿ ಸರ್.
ಹಾ
ಈಗ ಎಲ್ಲ ಒಂದು three to four K G ಬರುತ್ತೆ ಸರ್ ಒಂದೊಂದು ಕೋಳಿಗಳು. ಸೊ ಇದೆಲ್ಲ ಓನ್ಲಿ ಫಾರ್ ಮಾಂಸದ ಪರ್ಪಸ್ಗೆ ಸರ್.
ಅಂದ್ರೆ ಎರಡರಿಂದ ಮೂರು ಕೆಜಿ ಕೋಳಿ ಬಂದೇ ಬರುತ್ತೆ ಮೇಡಮ್ ಇದು.
ಸರ್, ಇವೆಲ್ಲ ತ್ರೀ ಕೆ ಜಿ ಇದೆ sir, above two point five K G ಇದಾವೆ ಸರ್.
ಎಷ್ಟು ತಿಂಗ್ಳಿಗೆ ಬಂತು ಮೇಡಮ್ ಮೂರು ಕೆಜಿ?
ಸರ್, ನಮಗೆ ಮೂರು ಕೆ ಜಿ ಒಂದು ತ್ರೀ ಮಂತಿಗೆ ಬಂದಿದೆ ಸರ್.
ತ್ರೀ ಮಂತಿ ಬಂದಿದೆ.
ಹಾಂ